ನಾಡದು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ sanganikethana ದಲ್ಲಿ ಯೋಗ ಏಕಾಹ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ವರ್ಷ ನಮ್ಮ ಪತಂಜಲಿ ಯೋಗ ಶಿಕ್ಷಣ ಪ್ರತಿಷ್ಠಾನದ ಮೂರನೇ ಆವೃತ್ತಿಯ ಕಾರ್ಯಕ್ರಮ ನಾಡ್ದು ನಡೆಯಲಿಕ್ಕಿದೆ.
ಶಿಕ್ಷಣ ಪ್ರತಿಷ್ಠಾನ ಮಂಗಳೂರಿನ ಮತ್ತು ಮಂಗಳೂರಿನ ಆಸುಪಾಸಿನಲ್ಲಿ ಹಲವಾರು ಕಡೆಗಳಲ್ಲಿ ಉಚಿತ ಯೋಗ ಶಿಬಿರ ಮತ್ತು ತರಬೇತಿಗಳನ್ನು ನಡೆಸ್ತಾ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವೊಂದು ಕಾರ್ಯಕ್ರಮ ಆರಂಭಿಸಿದ್ವಿ, ಯೋಗ ಏಕಾಹ. ಇದರಲ್ಲಿ ಬೆಳಗಿನಿಂದ ಸಂಜೆವರೆಗೆ ವಿವಿಧ ಯೋಗಾಸನ ಪ್ರದರ್ಶನ, ಅಂದರೆ ಬೇರೆ ಬೇರೆ ಸಂಸ್ಥೆಗಳು ಬರ್ತವೆ ಹಾಗೂ ಕೆಲವು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆ ಭಾಗವಹಿಸಿದ ವ್ಯಕ್ತಿಗತ ಪ್ರದರ್ಶನ. ಇದು ಸ್ಪರ್ಧೆ ಅಲ್ಲ, ಕಾಂಪಿಟಿಷನ್ ಅಲ್ಲ. ಈ ಕಾರ್ಯಕ್ರಮ ಓನ್ಲಿ ಪ್ರದರ್ಶನಾತ್ಮಕ. ಪ್ರತಿಯೊಂದು ತಂಡ ಬಂದು ಒಂದು ಮೂವತ್ತು ನಿಮಿಷ, ಮೂವತ್ತೈದು ನಿಮಿಷ ಬೇರೆ ಬೇರೆ ಯೋಗಾಸನಗಳನ್ನು, ಭಂಗಿಗಳು, ಸೂರ್ಯ ನಮಸ್ಕಾರ ಇತ್ಯಾದಿಗಳನ್ನು ತೋರಿಸ್ತಾರೆ. ಹಾಗೆಯೇ ವೈಯಕ್ತಿಕ ಪ್ರದರ್ಶನ ಕೂಡ ಹಾಗೆ ನಡೀತದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭ ಆಯಿತು. ಕಳೆದ ವರ್ಷವೂ ನಾವು ಮಾಡಿದ್ವಿ ಸೆಪ್ಟೆಂಬರ್ನಲ್ಲಿ. ಈ ವರ್ಷ ಇದು ಮೂರನೇ ವರ್ಷ. ಜನರಲ್ಲಿ ಒಂದು ಯೋಗದ ಬಗ್ಗೆ ಸ್ವಲ್ಪ ಜಾಗೃತಿ, ಅವರಲ್ಲಿ ಅದರ ಬಗ್ಗೆ ಹೆಚ್ಚು ಒಲವು ಮೂಡಿಸಲಿಕ್ಕೆ ಪ್ರಯತ್ನವಾಗುವಂತೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಉತ್ಕೃಷ್ಟ ತಂಡಗಳು ಬರ್ತವೆ, ಜನಸಾಮಾನ್ಯರಿಗೂ ಆಹ್ವಾನ ಇದೆ, ಬರ್ತಾ ಇದ್ದಾರೆ, ಇರ್ತಾರೆ. ಮತ್ತು ನಮ್ಮ ಯೋಗ ಬಂಧುಗಳು, ನಮ್ಮ ಸಂಸ್ಥೆಯ ಯೋಗ ಬಂಧುಗಳು ಕೂಡ ಇದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಪ್ರದರ್ಶ ವೀಕ್ಷಕರಾಗಿ ಭಾಗವಹಿಸ್ತಾರೆ. ಅದಲ್ಲದೆ ನಮ್ಮ ಸಂಸ್ಥೆಯಿಂದ ಒಂದು ಯೋಗ ಗುಚ್ಛ ಅಂತ ಮಾಡ್ತೇವೆ, ಒಂದು ಸಿಂಕ್ರೊನೈಸ್ಡ್ ಯೋಗಿಕ್ ಪೊಸಿಷನ್ಸ್, ಯೋಗ ಗುಚ್ಛ ಅಂತ ಹೇಳ್ತೇವೆ, ಅದನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಹೀಗೆ ಇದು ಕೇವಲ ಒಂದು ಪ್ರದರ್ಶನಾತ್ಮಕ ಯೋಗಾಸನದ ಕಾರ್ಯಕ್ರಮ. ಬೆಳಿಗ್ಗೆ ಆರು ಗಂಟೆಗೆ ಆರಂಭ ಆಗುತ್ತೆ, ಸಂಜೆ ಆರು, ಆರೂವರೆ, ಏಳು ಗಂಟೆವರೆಗೆ ನಡೀತದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರಾಮಕೃಷ್ಣ ಮಠದ ಸ್ವಾಮೀಜಿಗಳಾದ ಅಲ್ಲಿನ ಅಧ್ಯಕ್ಷರಾದ ಸ್ವಾಮಿ ಜಿತಕಾಮಾನಂದಜಿ ಹಾಗೂ ಒಂದು ಕ್ಯಾರಿಯರ್ ಕೌನ್ಸಿಲರ್ ಆಗಿರುವಂತಹ ರಾಜೇಶ್ವರಿ ಶೆಟ್ಟಿ ಅಂತೇಳಿ ಅವರು ಗೆಸ್ಟ್ ಆಗಿರ್ತಾರೆ, ಅತಿಥಿಗಳಾಗಿರ್ತಾರೆ. ಸಂಜೆಯ ಕಾರ್ಯಕ್ರಮದಲ್ಲಿ ಕೊಂಡೆವೂರು ಸ್ವಾಮೀಜಿಯವರನ್ನು ನಾವು ಕರೆದಿದ್ದೇವೆ ಹಾಗೂ ರೋಟರಿ ಕ್ಲಬ್ನ ಉತ್ ಮಂಗಳೂರು ಉತ್ತರದ ಅಧ್ಯಕ್ಷರಾದ ಅರುಣ್ ಕುಮಾರ್ ಶೆಟ್ಟಿ ಅಂತಿದ್ದಾರೆ, ಅವರು ಅತಿಥಿಗಳಾಗಿ ಭಾಗವಹಿಸ್ತಾರೆ. ಇದಿಷ್ಟು ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ವಿವರ.
ಪ್ರತಿಷ್ಠಾನದ ಮೂಲ ಉದ್ದೇಶ ನಮ್ಮ ಮಂಗಳೂರಿನಾದ್ಯಂತ ಹೆಚ್ಚಿನ ಯೋಗ ಸಂಸ್ಥೆಗಳಿವೆ, ಅವುಗಳನ್ನು ಒಂದುಗೂಡಿಸಿ ಒಂದೇ ಸೂರಿನಡಿ ಏಕತೆಗಾಗಿ ಸಾಮರಸ್ಯಕ್ಕಾಗಿ ಯೋಗ ಎಂಬ ಒಂದು ಉದ್ದೇಶವನ್ನಿಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮೂರು ವರ್ಷ ಮಾಡ್ತಾ ಇದ್ದೇವೆ, ಮೂರು ವರ್ಷದಿಂದ ಮಾಡ್ತಾ ಇದ್ದೇವೆ.
ಅಂದರೆ ನಮ್ಮ ನಿಯಮದ ಪ್ರಕಾರ ಒಂದು ತಂಡ ಅಂದರೆ minimum five, maximum twenty five. ಆದರೆ ಕೆಲವೊಮ್ಮೆ ಟ್ವೆಂಟಿ ಫೈವ್ಗಿಂತಲೂ ಜಾಸ್ತಿ ಆಗ್ತಾರೆ. ಅದನ್ನು ನಾವು ಅಷ್ಟು ಅಂದರೆ ಕಾಂಪಿಟೇಷನ್ ಅಲ್ಲದ್ರಿಂದ ಅಷ್ಟು ಸ್ಟ್ರಿಕ್ಟ್ಲಿ ಇಟ್ಕೊಳ್ಳೋದಿಲ್ಲ. ಬಟ್ ಮಿನಿಮಮ್ ಐದು ಜನ ಇರಬೇಕು, ಇಲ್ಲದ್ರೆ ಅದನ್ನು ತಂಡವಾಗಿ ನಾವು ಪರಿಗಣಿಸ್ ಪರಿಗಣಿಸುವುದಿಲ್ಲ.
ಆ, ಐದರಿಂದ ಇಪ್ಪತ್ತೈದರವರೆಗೆ ಎಷ್ಟು ಮಂದಿ ಇರ್ಬ ಇರ್ಬೋದು. ಮತ್ತು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಪರ್ಟಿಕ್ಯುಲರ್ ಸರ್ಕಮ್ಸ್ಟಾನ್ಸಸ್ನಲ್ಲಿ ಇಪ್ಪತ್ತೈದಕ್ಕಿಂತ ಜಾಸ್ತಿ ಸ್ಟೇ ಸ್ಟೇಜಿನ ಮೇಲೆ ಇರುವುದಿಲ್ಲ. ಕೆಲವರು ಕೆಳಗೆ ಇಳಿದು ಮತ್ತೆ ಉಳಿದವರು ಬರೋದು ಹಾಗೆ ಕೂಡ ಇರುತ್ತೆ. ಆದರೆ ಆ ಅಪ್ಪರ್ ನಂಬರನ್ನು ನಾವು ಅಷ್ಟು ಸ್ಟ್ರಿಕ್ಟ್ಲಿ ಫಾಲೋ ಮಾಡೋದಿಲ್ಲ, ಆ, ಅವರವರ ತಂಡಗಳಿಗೆ ಬಿಟ್ಟದ್ದು. ಆದರೆ ಒಂದು ತಂಡದಲ್ಲಿ ಕನಿಷ್ಠ ಐದು ಮಂದಿ ಇರಬೇಕು ತಂಡ ಅಂತ ಎಣಿಸ್ಕೊಳ್ಬೇಕಾದ್ರೆ.
ಸಿಂಕ್ರೊನೈಸ್ಡ್ yoga ಗುಚ್ಛ ಅಂದ್ರೆ ಏನು? ಅಂದ್ರೆ ಮಾಹಿತಿ ಕೊಡ್ಬೇಕು.
ಅಂದರೆ ನೋಡಿ, ಈಗ ಆ, ನಮ್ಮ ಯೋಗ ಬಂಧುಗಳು ತಯಾರಿ ಮಾಡ್ತಾ ಇದ್ದಾರೆ, ಒಂದು ಎಂಟು ಹತ್ತು ಮಂದಿ ಇದ್ದಾರೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದೇ ಒಂದು ಮ್ಯೂಸಿಕ್, ಸಣ್ಣ ಲೋ ಮ್ಯೂಸಿಕ್ ಹಾಕಿ ಹಾಕಿರ್ತಾರೆ. ಅದೊಂದು ಕೇವಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಷ್ಟೇ. ಅದರಲ್ಲಿ ಈಗ ಒಂದು ಆಸನ ಎಲ್ಲರೂ ಒಂದೇ ರೀತಿಯ ಆಸನ ಮಾಡ್ತಾರೆ. ಇನ್ನೊಂದು ಇನ್ನೊಂದು ಸಲ ಏನು ಮಾಡ್ತಾರೆ ಅಂತ ಹೇಳಿದರೆ, ಎರಡು ಅಥವಾ ಮೂರು ಗುಂಪು ಮಾಡಿ ಒಂದು ಗುಂಪು ಒಂದು ಆಸನ, ಇನ್ನೊಂದು ಗುಂಪು ಇನ್ನೊಂದು ಆಸನವನ್ನು ಸಂಯೋಜಿಸ್ತದೆ. ಉಳಿದವರು ಒಂದು ಎರಡು ಮಂದಿ ಬೇರೆ ಬದಿಯಲ್ಲಿ ನಿಂತುಕೊಂಡು ಅವರು ಅವರು ಬೇರೆನೇ ಆಸನ ಪ್ರದರ್ಶನ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಆಸನಗಳು. ಉದಾಹರಣೆಗೆ ಒಬ್ಬರು ಒಂದೇ ಸಲ ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ, ಒಬ್ಬರು ಉಷ್ಟ್ರಾಸನ ಮಾಡ್ತಾರೆ, ಒಬ್ಬರು ವೃಕ್ಷಾಸನ ಮಾಡ್ತಾರೆ, ಇನ್ನೊಬ್ಬರು ಅರ್ಧ ಚಕ್ರಾಸನ ಹಿಂದಕ್ಕೆ ಬಗ್ಗುವಂಥದ್ದು ಮಾಡ್ತಾರೆ. ಒಂದು ಎರಡು ಮೂರು ಮಂದಿ ಆ ಅರ್ಧ ಚಕ್ರಾಸನ ಮಾಡಿದವರನ್ನು ಒತ್ತಿಕೊಂಡು ನಿಂತು ಇನ್ನೂ ಅದು ಬೇರೆ ಆದ ಆಸನ ಪ್ರದರ್ಶನ ಮಾಡ್ತಾರೆ ಅದು ಅದೇ ಸ್ಥಿತಿಯಲ್ಲಿ. ಹೀಗೆ ಬೇರೆ ಬೇರೆ ಆಸನಗಳ ಸಂಯೋಜನೆ, ಅದಕ್ಕೆ ಯೋಗ ಗುಚ್ಛ ಅಂತ ಹೇಳಿದ್ರೆ ನಾವು ಅದನ್ನು ಎಕ್ಸಾಕ್ಟ್ಲಿ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿದರೆ ಯೋಗ ಯೋಗಾಸನ ಬುಕ್ಕಿ ಅಂತ ಹೇಳ್ಬೋದು. ಆದರೆ ಅದು ಅಷ್ಟೊಂದು ಆ, ಸೂಕ್ತ ಅಲ್ಲ ಆ ಉದಾಹರಣೆ. ಅದಕ್ಕಾಗಿ ಸಿಂಕ್ರೊನೈಸ್ಡ್ ಯೋಗಿಕ್ ಪೋಸ್ಚರ್ಸ್ ಅಂತ ಹೇಳ್ತೇವೆ. ಹಾಗೆ ಬೇರೆ ಬೇರೆ ಆಸನಗಳು ನಾವು ನಾನು ನಿಮಗೆ ಒಂದೆರಡು ಉದಾಹರಣೆ ಮಾತ್ರ ಹೇಳಿದ್ದು. ಸೂರ್ಯ ನಮಸ್ಕಾರವನ್ನು ಕೂಡ ಸಿಂಕ್ರೊನೈಸ್ ಆಗಿ ಮಾಡ್ತಾರೆ. ಹಾಗೆ ನಾವು ಈ ಸಲ ಒಂದು ಇಂಟ್ರೊಡ್ಯೂಸ್ ಮಾಡ್ತಾ, ಇಂಟ್ರೊಡ್ಯೂಸ್ ಅಲ್ಲ, ಅದು ಇದ್ದದ್ದೇ. ಈಗ ಸೂರ್ಯ ನಮಸ್ಕಾರ ಎಲ್ರಿಗೂ ಗೊತ್ತುಂಟು. ಚಂದ್ರ ನಮಸ್ಕಾರ ಅನ್ನುವಂಥದ್ದು ಪ್ರತೀತಿಯಲ್ಲಿದೆ, ಆದರೆ ಅದನ್ನು ಪ್ರಾಕ್ಟೀಸ್ ಮಾಡೋರು ಕಮ್ಮಿ. ಹಾಗೆ ಇನ್ನೊಂದು ಗುರು ನಮಸ್ಕಾರ ಅಂತ ಈ ಸಲ ನಾವು ಗುರು ನಮಸ್ಕಾರವನ್ನು ಪ್ರದರ್ಶನ ಮಾಡ್ತೇವೆ. ಇದು ಗುರು ನಮಸ್ಕಾರ ಹನುಮಂತನಿಗೆ ವಂದಿಸುವಂತಹ ಒಂದು ಪ್ರಕ್ರಿಯೆ. ಅದರಲ್ಲಿ ಒಂದು ಹತ್ ಆರು ಆಸನಗಳಿದ್ದಾವೆ. ಒಂದರಿಂದ ಆರನೇ ಆಸನದವರೆಗೆ ಹೋಗುದು, ಪುನಃ ಆರರಿಂದ ಹಿಂದೆ ಬರುವುದು, ಈ ರೀತಿ ಅದೊಂದು ಸಿಂಕ್ರನೈಸ್ಡ್. ಅದನ್ನು ಐದು ಮಂದಿ ಒಟ್ಟಿಗೆ ಪ್ರದರ್ಶನ ಮಾಡ್ತಾರೆ ಹಾಗೆ.